ಐಡಿ ಕಾರ್ಡ್ ರೇಖವರ್ ಕೊಡ್ಬೋದು ಐಡಿ ಕಾರ್ಡ್ ತಿದ್ದಪ್ಪುಣ ಐಡಿ ಕಾರ್ಡ್ ಗೆ ರಾಜಕೀಯ ತೀರ್ಮಾನ ಮಾಡಿದ್ರು ಮೇಯರ್ ಕಮಿಟಿ ಟಿವಿ ಟಿವಿಸಿ ಮೀಟಿಂಗ್ ತೀರ್ಮಾನ ಹಾಕಜಿ ಟಿವಿಸಿ ಮೀಟಿಂಗ್ ತೀರ್ಮಾನ ಮಾಡಿದ್ರೆ ಹೆಂಗ ತೆಗಿದ್ದಾರೆ ಇವರು ಪೊಲೀಸರು ಹೇಗೆ ಬಂದೋಸ್ತ್ ಕೊಡ್ತಾರೆ ಪೊಲೀಸರು ಕೇಳಿದ ನಿಮಂತ್ರಣ ಮುಟ್ಟುವ ಏರಿಯನ್ನು ಮುಡ್ತಾ ಇದ್ರು ಬಡವರನ್ನು ಮಾತ್ರ ಮುಡ್ತಾರೆ ಅವರು ಕಾರ್ಪೊರೇಷನ್ ಅವರಿಗೆ ಹೊಡಿರಿ ನಗರ ಪಾಲಿಕೆ ಈ ದ್ಯಾಪಾರಿಗೆ ಅನ್ಯಾಯ ಮಾಡ್ತಾ ಇರೋ ನಗರಾಂತ್ಯಕ್ಕೆ ದಿಕ್ಕ ಮೇಲೆ ಮಾತನಾಡಿದ್ದೀರ ಶ್ರೀಮಂತರ ಮುಟ್ಟಿದ್ದಾರೆ ನಗರ ಪಾಲಿಕೆ ಏನ್ ಸುಧೀರ್ ಶೆಟ್ಟಿ ಒಬ್ರು ಏನ್ ಸರ್ವಾಧಿಕಾರಿ ಸರ್ವಾಧಿಕಾರಿ ಕುಳಿದು ಮಲು ಇಷ್ಟು ಅಲ್ಲಿ ಮಾತಾಡ್ತಾರು ಬೆಂಗಳೂರು ಮಹಾನಗರ ಪಾಲಿಕೆಯ ಅನೇಕ ಕಡೆ ಮೇಯರ್ ಅವರ ಒಂದು ಸರ್ವಾಧಿಕಾರಿ ತೀರ್ಮಾನದ ಭಾಗವಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಅಮಾನುಷವಾಗಿ ಮೃಗೀಯವಾಗಿ ಬಡ ಬೀದಿ ಬದಿ ವ್ಯಾಪಾರಸ್ಥರ ಗೂಡಂಗಡಿಗಳನ್ನ ಅವರ ಸಾಮಾನುಗಳನ್ನ ನಾಶ ಮಾಡಿದ್ದಾರೆ ಡ್ಯಾಮೇಜ್ ಮಾಡಿ ಅದನ್ನು ಲೋಡ್ ಮಾಡಿದ್ದಾರೆ ಅನ್ನ ಬಳಕೆ ಮಾಡಿದ್ದಾರೆ ಇದು ಸ್ಪಷ್ಟವಾಗಿ ಎರಡ್ ಸಾವಿರದ ಹದಿನಾಲ್ಕರ ಕಾನೂನು ಏನಿದೆ ಬೀದಿ ವ್ಯಾಪಾರಸ್ಥರ ಜೀವನೋಪಾಯ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆಯ ಸಂಪೂರ್ಣ ಉಲ್ಲಂಘನೆ ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ಅಧಿನಿಯಮಗಳ ವಿರುದ್ಧವಾಗಿ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಕಾರ್ಯಾಚರಣೆ ನಡೆಸಿದ್ದಾರೆ ಇದು ಖಂಡಿತವಾಗಿ ಇದನ್ನು ನಾವು ಖಂಡಿಸ್ತೀವಿ ಇವತ್ತು ನಮ್ಮ ಮುಖಂಡರಗಳನ್ನ ಬಂಧನದಲ್ಲಿಟ್ಟು ನೀವು ದಾಳಿಗಳನ್ನ ಮಾಡ್ತಾ ಇದ್ದೀರಿ ನಿಮಗೆ ಈ ಮಹಾನಗರ ಪಾಲಿಕೆಯ ಮೇಯರ್ ಅವರಿಗೆ ನಾವು ನೇರವಾಗಿ ಸವಾಲಾಗ್ತಾ ಇದ್ದೇವೆ ನಿಮ್ಮ ರಾಜಕೀಯ ತೀರ್ಮಾನ ಈ ರೀತಿ ನಿಮ್ಮ ರಾಜಕೀಯವಾಗಿರ್ತಕ್ಕಂಥ ಈ ಬೀದಿ ವ್ಯಾಪಾರಸ್ಥರ ಮೇಲಿನ ದಾಳಿ ಮಾಡುವಂತ ನಿಮ್ಮ ತೀರ್ಮಾನ ನಿಮ್ಮ ರಾಜಕೀಯ ಅವಸಾನಕ್ಕೆ ಕಾರಣ ಆಗ್ತದೆ ಹಿಂದೆ ಮಾಡಿದಂತ ಮೇಯರ್ ಅವರು ಇವತ್ತು ನಲ್ಲಿ ಇಲ್ಲ ರಾಜಕೀಯದ ಅವರ ಡಿಕ್ಷನರಿಯಲ್ಲಿಯೇ ಇಲ್ಲ ಪುರಂದರ ದಾಸ್ ಕೂಲೂರವರು ಪ್ರವೀಣ್ ಅವರು ಇದೇ ರೀತಿಯಾಗಿ ನಮ್ಮ ಮೇಲೆ ಅಮಾನುಷವಾಗಿ ದಾಳಿ ಮಾಡಿದಂತಹ ಮೇಯರ್ ಅವರು ಅವರ ಅವಸಾನಕ್ಕೆ ಅವರ ಬೀದಿ ಬೀದಿ ವ್ಯಾಪಾರಸ್ಥರನ್ನ ಆಗಿದೆ ಇವತ್ತು ನೀವು ಕಂಕನಾಡಿ ಇಲ್ಲಿ ಲೇಡಿಲು ಮಣ್ಣಗುಡ್ಡ ನಯ್ಯಾಡಿ ಕೆಪಿಡಿ ಭಾಗದಲ್ಲಿ ಭಾಗದಲ್ಲಿ ದೊಡ್ಡ ರೀತಿಯ ತಂಡವನ್ನು ಕಟ್ಟು ಗೂಂಡಗಳನ್ನ ಕಟ್ಟಿಕೊಂಡು ಆನಮತ್ತರಾದಂತಹ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ದಾಳಿ ಮಾಡ್ತಾ ಇದ್ದೀರಿ ಬಡವರನ್ನ ಬಡವರ ಮೇಲೆ ದಾಳಿ ಆಗ್ತಾ ಇದೆ ಇದನ್ನ ಒತ್ತಕ್ಕಂಥ ಪ್ರಶ್ನೆ ಇಲ್ಲ ನೀವು ಕೂಡಲೇ ದಾಳಿಯನ್ನು ನಿಲ್ಲಿಸಲಿಕ್ಕೆ ಮಹಾನಗರ ಪಾಲಿಕೆ ಕೆಲಸ ಮಾಡಬೇಕು ಇಲ್ಲಿ ಸರ್ಕಾರ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ ಇದೆ ಬಡವರ ಮೇಲೆ ದಾಳಿ ಮಾಡುವಂಥ ಸರ್ಕಾರ ಇದೆ ಅಂತ ಪ್ರಶ್ನೆ ಇದೆ ಇವತ್ತು ಇವತ್ತು ಬಡವರ ಮೇಲೆ ದಾಳಿಗಳನ್ನು ಮಾಡುವಂಥದ್ದು ಬಡವರ ಮೇಲೆ ರೈಡ್ ಮಾಡುವಂಥದ್ದು ಇದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಕೂಡಲೇವರನ್ನ ಬಂಧನದಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರನ್ನ ಬಿಡುಗಡೆ ಮಾಡಬೇಕು ಅದೇ ರೀತಿಯಲ್ಲಿ ಇವತ್ತು ದಾಳಿಗಳನ್ನು ನಿಲ್ಲಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ